ಜೊತೆ ಜೊತೆಯಾಗಿ ಬಾಳಬೇಕೆಂದುಕೊಂಡೆವು, ಬದುಕನ್ನು ಹಂಚಬೇಕೆಂದುಕೊಂಡೆವು, ಕಣ್ಣಿನಲ್ಲೇ ಕನಸಿನ ಅರಮನೆ ಕಟ್ಟಿಕೊಂಡೆವು, ಮಾತುಗಳ ಮಂಟಪ ಕಟ್ಟಿ ಆಸೆಗಳ ಅಂತಸ್ತನ್ನು ಸೃಷ್ಟಿಸಿದೆವು, ಭರವಸೆಗಳ ಬುತ್ತಿಯ ಕಟ್ಟಿ ಬದಲಾವಣೆಯ ಬೆಳಕಿಗಾಗಿ ಹಾತೊರೆದೆವು, ಆತುರಪಟ್ಟ ಮನಸ್ಸುಗಳನ್ನು ಸಮಾಧಾನಪಡಿಸಿದೆವು. ಅಸ್ತಿತ್ವದಲ್ಲಿದ್ದ ಅನಿಸಿಕೆಗಳು ಹತೋಟಿ ತಪ್ಪಲಿಲ್ಲ, ತಪ್ಪು ತಪ್ಪಾಗಿ ವರ್ತಿಸಲಿಲ್ಲ. ಸಮಯದ ಗೊಂಬೆಯ ಆಟದಲ್ಲಿ ಓಡಿಹೋಯಿತು ದಿನಗಳು, ತಿಂಗಳು, ವರ್ಷಗಳು. ಹತ್ತಿರವಿದ್ದರೂ ದೂರದ ದೃಶ್ಯಕ್ಕೆ ಅತಿಥಿಯಾದೆವು. ಬಯಕೆಗಳು ಭ್ರಮೆಗಳಾದವು, ತಿರುವುಗಳು ಎಲ್ಲೋ ತೀರ ತಲುಪಿದವು. ಕನಸು ನನಸಾಗಲಿಲ್ಲ, ಆಸೆಗಳಿಗೆ ಅದೃಷ್ಟ ಕೂಡಲಿಲ್ಲ, ಭರವಸೆಗಳು ಬಿರುಗಾಳಿಗೆ ಉಳಿಯಲಿಲ್ಲ, ಪ್ರಯಾಣದಲ್ಲಿ ನಿಲ್ದಾಣಗಳು ಸಿಗಲೇ ಇಲ್ಲ, ಜೋಡಿ ಜೀವಗಳು ಜೊತೆಯಾಗಲಿಲ್ಲ. ಬೊಂಬೆಯಾಟದ ದಾರಗಳಂತೆ ಜನರು, ಅವರು ಸೂತ್ರಗಳ ಹಿಡಿದು ಆಡಿಸುವವರು ದೇವರು.